ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಗ್ರಾಹಕರಿಗೆ ಕೈಗೆಟುವ ದರದಲ್ಲಿ ಆರೋಗ್ಯಕರ ನಾಟಿ ಕೋಳಿ. ಇತ್ತೀಚೆಗೆ ಗ್ರಾಹಕರು ನಾಟಿ ಕೋಳಿಗಳ ಮಾಂಸದ ಮೇಲೆ ಹೆಚ್ಚು ಪ್ರೀತಿ. ಕಾರಣ, ನಮ್ಮ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ಗಳು ನಾಟಿ ಕೋಳಿ ಮಾಂಸದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತದೆ. ಅಲ್ಲದೆ ಇದು ಸುಲಭವಾಗಿ ಜೀರ್ಣವಾಗುತ್ತದೆ. ಇದರೊಂದಿಗೆ ದೇಹಕ್ಕೆ ಹೆಚ್ಚಿನ ಶಕ್ತಿ ಮತ್ತು ಪೋಷಕಾಂಶಗಳನ್ನು ನೀಡುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ದೇಹ ಬಳಲಿದ್ದರೆ ಶೀಘ್ರವೇ ಪುನಶ್ಚೇತನಗೊಳ್ಳುತ್ತದೆ. ಆದ್ದರಿಂದ ನಾಟಿ ಕೋಳಿ ಮಾಂಸದ ಮೇಲೆ ಹೆಚ್ಚು ಇಷ್ಟಪಡುತ್ತಾರೆ. ಅಂತಹ ನಾಟಿ ಕೋಳಿಗಳನ್ನು ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದಲ್ಲಿರುವ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದ ಕೋಳಿಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಅದರಲ್ಲೂ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಮಾಂಸದ ನಾಟಿ ಕೋಳಿಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗೆ ಒಮ್ಮೆ ಸಂಪರ್ಕಿಸಿ. ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರ, ಕೂತರಾಜನಹಳ್ಳಿ, ಕುರುಬೂರು ಗ್ರಾಮ ಪಂಚಾಯಿತಿ, ಚಿಂತಾಮಣಿ ತಾಲೂಕು. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9535309636ಕ್ಕೆ ಸಂಪರ್ಕಿಸುವುದು. ನಿಮ್ಮಕಾಯಲಹಳ್ಳಿ ದರ್ಗಾ ಗಂಧೋತ್ಸವ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾರವರ ಗಂಧೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ 14 ಮತ್ತು 15ರಂದು ಮಂಗಳವಾರ ಮತ್ತು ಬುಧವಾರ ಕಾರ್ಯಕ್ರಮವನ್ನು ನಡೆಯಲಿದೆ ಎಂದು ದರ್ಗಾ ಕಮಿಟಿಯ ಅಧ್ಯಕ್ಷ ಅಮೀರ್ ಜಾನ್ ಮತ್ತು ಕಾರ್ಯದರ್ಶಿ ದಾದಾಪೀರ್ ಅವರು ತಿಳಿಸಿದರು. ಅವರು ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ಅಕ್ಟೋಬರ್ 14ರಂದು ಮಂಗಳವಾರ ಸಂಜೆ 4 ಗಂಟೆಗೆ ನೂರಾಣಿ ಗಂಧೋತ್ಸವ ಮತ್ತು ರಾತ್ರಿ 8 ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಗ್ರಾಮದ ಪ್ರಮುಖ ಬೀದಿಗಳಿಂದ ಬಂದು ದರ್ಗಾ ಹತ್ತಿರ ಗಂಧೋತ್ಸವವನ್ನು ಆಚರಣೆ ಮಾಡಲಾಗುವುದು. ಗಂಧೋತ್ಸವ ಪ್ರಯುಕ್ತ ಕವಾಲಿ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು, ಮೀರತ್ನ ಅಮಿಲ್ ಆರಿಫ್ ಮತ್ತು ಅದೇ ರಾಜ್ಯದ ರಕೀಬ್ ನಿಜಾಮಿರವರು ಕವಾಲಿ ಕಾರ್ಯಕ್ರಮ ನಡೆಸಿಕೊಳ್ಳಲು ಬರುತ್ತಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಗಂಧೋತ್ಸವಕ್ಕೆ ಬರುವ ಭಕ್ತರು ಕೆರೆ ಕುಂಟೆಗಳ ತುಂಬಿ ಕೋಡಿ ಹರಿಯುತ್ತಿದ್ದು, ದಯವಿಟ್ಟು ಕೆರೆ ಕುಂಟೆಗಳ ಹತ್ತಿರ ಹೋಗಬಾರದು ಎಂದು ಮನವಿ ಮಾಡಿದ ಅವರು, ಬರುವ ಭಕ್ತರು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತಗೊಂಡು ಬರಬೇಕು, ನಂತರ ಕಡ್ಡಾಯವಾಗಿ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಬಾರದು ಎಂದ ಅವರು, ತಮ್ಮ ವಸ್ತುಗಳಿಗೆ ತಾವೇ ಜವಾಬ್ದಾರಿ ವಹಿಸಿಕೊಳ್ಳುವಂತೆ ಕೋರಿದ ಅವರು, ಇನ್ನು ಪೊಲೀಸ್ ಇಲಾಖೆ ವತಿಯಿಂದ ಪಾರ್ಕಿಂಗ್ ನಿಗದಿಪಡಿಸಿದ್ದು, ಅಲ್ಲಿಯೇ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಮೀರ್ ಜಾನ್, ಕಾರ್ಯದರ್ಶಿ ದಾದಾಪೀರ್, ಉಪಾಧ್ಯಕ್ಷರಾದ ಮೊಹಮ್ಮದ್ ಆಸಿಫ್, ಬಾಬ್ಜಾನ್, ಶಬೀರ್ ಅಲಿ ಜಾನ್, ಜಬ್ಬಾರ್, ಇಮ್ತಿಯಾಜ್, ಮೆಹಬೂಬ್ ಪಾಷಾ, ಸದ್ದಾಂ, ಮೌಲಾಜಿರಾವ್, ಸೋಮಶೇಖರ್ ರೆಡ್ಡಿ, ರೆಡ್ಡಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಸ್ಸಲಾಮು ಅಲೈಕುಮ್. ನಮಸ್ಕಾರ. ನಾವಿಲ್ಲಿ ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾಮುಲ್ಲಾ ದರ್ಗಾದ ಆವರಣದಿಂದ ಮಾತಾಡ್ತಾ ಇರೋದು. ವಿಶೇಷ ಏನೆಂದರೆ, ನಾಳೆ ನಮ್ಮ ದರ್ಗಾದ ಪ್ರತಿ ವರ್ಷವೂ ಥರ ಈ ವರ್ಷವೂ ಗಂಧೋತ್ಸವ 14 ನಾಳೆ ಗಂಧೋತ್ಸವ ಇರುತ್ತೆ. 15ರಂದು ಕವಾಲಿ ಪ್ರೋಗ್ರಾಮ್ ಇರುತ್ತೆ. ನಮ್ಮ ಕವಾಲಿ ಪ್ರೋಗ್ರಾಮ್ನಲ್ಲಿ ಅನಿಲ್ ಆರಿಫ್ ಅವರು ಬರ್ತಾ ಇದ್ದಾರೆ.
ಅಮಿಲ್ ಆರೀಫ್ ಅವರೇ ಬರ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲ ಇಲ್ಲಿ ನಮ್ಮ ಗ್ರಾಮಸ್ಥರಲ್ಲಿ, ಹಿಂದೂ ಮುಸ್ಲಿಂ ಗ್ರಾಮಸ್ಥರಲ್ಲಿ ಮತ್ತು ಹಿಂದೂ ಮುಸ್ಲಿಂ ಬಾಂಧವರಲ್ಲಿ, ಅಕ್ಕಪಕ್ಕ ಗ್ರಾಮಗಳ ಹಿಂದೂ ಮುಸ್ಲಿಮರಲ್ಲಿ ಮನವಿ ಮಾಡಿಕೊಳ್ಳೋದಂದರೆ, ಮಳೆಗಳ ಕಾರಣದಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲ ಕೆರೆಗಳು ತುಂಬಿದೆ. ಮುಖ್ಯವಾಗಿ ನಮ್ಮ ದರ್ಗಾದ ಶಫಾಗುಂಟ ಮತ್ತು ಅದು ತುಂಬೋಗ್ಬಿಟ್ಟಿದೆ. ನೀರು ಜಾಸ್ತಿ ಇರೋದ್ರಿಂದ ಇಲ್ಲಿ ದರ್ಗಾಗೆ ಬರುವ ಭಕ್ತಾದಿಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ಕೆರೆಗಳ ಹತ್ರ ಹೋಗಬೇಡಿ, ತಮ್ಮ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರು, ನಮ್ಮ DSP ಸಾಹೇಬರು ಎಲ್ಲ ಬಂದು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅದನ್ನು ಸಹಕರಿಸಿಬಿಟ್ಟು ಬರುವ ಭಕ್ತಾದಿಗಳು ಎಲ್ಲನೂ ತಮ್ಮ ಆಧಾರ್ ಕಾರ್ಡು ಎಲ್ಲವನ್ನು ಜೊತೆಯಲ್ಲಿ ತಗೊಂಡು ಬನ್ನಿ. ಇನ್ನೊಂದೇನೆಂದರೆ, ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಲಾಗಿದೆ. ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡಿ. ಇನ್ನೊಂದು ನಮ್ಮ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಇಲ್ಲಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಅನ್ನದ ವ್ಯವಸ್ಥೆ ಎಲ್ಲವನ್ನು ನಮ್ಮ ಕಮಿಟಿಯಿಂದನೂ ಮಾಡಿಕೊಂಡಿರುತ್ತೇವೆ. ದಯವಿಟ್ಟು ಯಾವುದೇ ಥರದ ಅಹಿತಕರ ಘಟನೆಗಳು ನಡೆಯದಂತೆ ಮತ್ತು ಏನೇ ಮಾಡಿದ್ರೂ ಕಾನೂನು ನಿಟ್ಟಿನಲ್ಲಿ ನಮ್ಮ ದರ್ಗಾದ ಉರ್ಸನ್ನು ನೆರವೇರಿಸಿಕೊಂಡು ಹೋಗಬೇಕೆಂದು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಮತ್ತು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ದಯವಿಟ್ಟು ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಅದೇ ರೀತಿ ನಾಳೆ 14ನೇ ತಾರೀಕು ನೂರಾನಿ ಸಂದಲ್ಲಿರುತ್ತೆ ಮತ್ತು ನಮ್ಮ ನಶಾನ್ ಮೌಲಾಬಾವರ ನಶಾನ್ದು ಕಾರ್ಯಕ್ರಮ ಇರುತ್ತೆ.
ಎಷ್ಟೊತ್ತಿಗೆ?
4 ಗಂಟೆಗೆ, 4ರಿಂದ 5 ಗಂಟೆ ಒಳಗಡೆ. ದಯವಿಟ್ಟು ನಮ್ಮ ಎಲ್ಲ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಎಲ್ಲರೂ ಬಂದು ಸಹಕರಿಸಿಕೊಂಡು ಭಾಗವಹಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಇಲ್ಲಿ ಬರುವಂಥ ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೆಂದರೆ, ತಮ್ಮ ಮಕ್ಕಳಿಗಾಗಲಿ ಮತ್ತು ತಮ್ಮ ಯಾವುದೇ ಲಗೇಜ್ ಆಗಲಿ ಮತ್ತು ಯಾವುದೇ ವಸ್ತುಗಳಾಗಲಿ ತಾವೇ ಜವಾಬ್ದಾರಿ ವಹಿಸಿಕೊಂಡು ಅದಕ್ಕೆ ಏನು ಹೆಚ್ಚು ಕಮ್ಮಿ ಆದರೂ ಅದನ್ನು ನೀವೇ ಜವಾಬ್ದಾರಿ ತಗೋಬೇಕು. ಮತ್ತು ಇಲ್ಲಿ ದರ್ಗಾದಲ್ಲಿ ಯಾವುದೇ ಥರದ ಗಲಾಟೆಗಳಾಗಲಿ, ಏನಾದರೂ ಗಲಾಟೆಗಳು ಮಾಡಿಕೊಂಡ್ರೆ ಪೊಲೀಸ್ ಇಲಾಖೆಯವರು ತಕ್ಷಣ ಕಠಿಣ ಕ್ರಮವನ್ನು ತಮ್ಮ ಮೇಲೆ ತೆಗೆದುಕೊಳ್ಳುತ್ತಾರೆ. ದಯವಿಟ್ಟು ಇದನ್ನು ಒಂದು ಗಮನದಲ್ಲಿ ಇಟ್ಕೋಬೇಕು. ಮೊದಲೇ ನಮ್ಮ ಪೊಲೀಸ್ ಇಲಾಖೆಯವರು ಇದನ್ನು ನಮಗೆಲ್ಲಾನು ಸೂಚನೆ ನೀಡಿರುತ್ತಾರೆ.
ನಮಸ್ಕಾರ, ನಾನು ಭಟ್ಟಳ್ಳಿ ASI ಮಾತನಾಡ್ತೀನಿ. ಈಗ ನಮ್ಮ ಈ 14 ಮತ್ತು 15ನೇ ತಾರೀಕು ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ಗಂಧೋತ್ಸವದ ಪ್ರಯುಕ್ತ ಮಾನ್ಯ DSP ಸಾಹೇಬರು ಮತ್ತು ಇನ್ಸ್ಪೆಕ್ಟರ್ ಸಾಹೇಬರು ಮತ್ತು ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಹೀಗೆ 4 ದಿನಗಳ ಹಿಂದೆ ಒಂದು ಶಾಂತಿ ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಎಲ್ಲರನ್ನೂ, ಎಲ್ಲ ಗಣ್ಯರನ್ನ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರನ್ನ ಕರೆಸಿ ಏನೇನು ಮಾಡಬೇಕು ಮತ್ತು ಯಾವುದೇ ರೀತಿಯ ಅನಾಹುತಗಳು ಮತ್ತು ಅಹಿತಕರ ಘಟನೆಗಳಾಗದಂತೆ ಅವ್ರಿಗೆ ಎಚ್ಚರಿಕೆ ನೀಡಿದ್ದಾರೆ. ಏನನ್ನ ಅಹಿತಕರ ಘಟನೆಗಳಾದರೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಅಂತ ಹೇಳಿದರೆ, ಮತ್ತು ಈ ಹೊರಗಡೆಯಿಂದ ಬರುವವರು ವೀಲಿಂಗ್ ಮಾಡೋದು ಮತ್ತು ಈಗ ಎಲ್ಲ ಕಡೆ ಕೆರೆಗಳು ತುಂಬಿದೆ, ಅದಕ್ಕೆ ಈಜಾಡೋಕೆ ಹೋಗೋದು, ಇಂಥ ಅನಾಹುತಗಳು ದಯವಿಟ್ಟು ಮಾಡ್ಕೋಬೇಡಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಮ್ಮ ಸಾಹೇಬರ ನೇತೃತ್ವದಲ್ಲಿ ಒಳ್ಳೆ ಪಾರ್ಕಿಂಗ್ ಮಾಡಿದ್ವಿ. ಎಲ್ಲ ಭಕ್ತಾದಿಗಳು ಬಂದು ಅಲ್ಲಿ ತಮ್ಮ ಈ ದರ್ಗಾನ ಇದು ಮಾಡಿ ಉರ್ಸ್ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು. ಏನಾದರೂ ಅಹಿತಕರ ಘಟನೆಗಳಾದರೆ ನಾವು ಇಲ್ಲೇ ಇರ್ತೀವಿ, ನಮ್ಮ ಗಮನಕ್ಕೆ ತರಬೇಕು. ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳಿಗೆ, ಅಕ್ರಮ ಚಟುವಟಿಕೆಗಳಿಗೆ ಭಾಗಿಯಾದರೆ ಕಠಿಣ ಕ್ರಮ ಜರುಗಿಸ್ತೀವಿ ಅಂತ ನಮ್ಮ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತಾದಿಗಳಲ್ಲೂ ವಿನಂತಿ, ದಯವಿಟ್ಟು ಎಲ್ಲ ನೆಮ್ಮದಿಯಿಂದ ಬಂದು ಒಂದು ಈ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಂಡು ಹೋಗಬೇಕು ಅಂತ ತಮ್ಮೆಲ್ಲರಿಗೂ ಮನವಿ.